ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಕೃಷ್ಣಂ ವಂದೇ ಜಗದ್ಗುರು ಎಂಬಂತೆ ಜಗತ್ತಿನಲ್ಲಿನ ಅಧರ್ಮವನ್ನು ಅಳಿಸಿ ಧರ್ಮವನ್ನು ಸ್ಥಾಪನೆ ಮಾಡುವ ಸಲುವಾಗಿ ವಿಶ್ವದಲ್ಲಿ ಒಂಬತ್ತನೇ ಅವತಾರವನ್ನೆತ್ತಿದ ಭಗವಂತನು ಶ್ರೀಕೃಷ್ಣನ ಜನ್ಮವನ್ನು ತಾಳಿ ಭಕ್ತರಿಗೆ ಸಾಕ್ಷಾತ್ಕಾರವನ್ನು ನೀಡಿ ಮಹಾಭಾರತವನ್ನು ನಡೆಸುವ ಮುಖಾಂತರವಾಗಿ ಅಧರ್ಮವನ್ನು ಅಳಿಸಿ ಧರ್ಮವನ್ನು ಸಂಸ್ಥಾಪನೆ ಮಾಡಿದ್ದ ಶ್ರೀಕೃಷ್ಣ ಜಯಂತಿಯನ್ನು ಕಂಬಳಿಪುರ ಗ್ರಾಮದಲ್ಲಿ ಅದ್ಧೂರಿಯಾಗಿ ಏರ್ಪಡಿಸಲಾಗಿತ್ತು. ಪುಟಾಣಿ ಮಕ್ಕಳಿಗೆ ರಾಧಾ ಕೃಷ್ಣ ವೇಷವನ್ನು ಧರಿಸಿ ಗ್ರಾಮದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡು ರಾಧಾ ಕೃಷ್ಣ ರುಕ್ಮಿಣಿ ಸತ್ಯಭಾಮ ಕಲ್ಯಾಣೋತ್ಸವವನ್ನು ಕೂಡ ಏರ್ಪಡಿಸಿ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಬೆಣ್ಣೆ ಅಲಂಕಾರಗಳೊಂದಿಗೆ ವಿಶೇಷ ಪೂಜೆ ಹೋಮ ಹವನಾದಿಗಳನ್ನು ಹಮ್ಮಿಕೊಂಡಿದ್ದು, ಗ್ರಾಮದ ಮಹಿಳೆಯರು ತಂಬಿಟ್ಟಿನ ದೀಪಾರತಿಗಳು ಮತ್ತು ತಮಟೆ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಿ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ಯುವಕರು ಬೆಣ್ಣೆ ಮಡಿಕೆಯನ್ನು ಸಡಗರ ಸಂಭ್ರಮದಿಂದ ಒಡೆದು ಸಂಭ್ರಮಿಸಿ ಅದ್ಧೂರಿಯಾಗಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ರೀತಿಯಲ್ಲಿ ಕಂಬಳಿಪುರ, ಕೆಂಪಾಪುರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಧರ್ಮಾತೀತವಾಗಿ, ಜಾತ್ಯತೀತವಾಗಿ ರಾಜಕೀಯವನ್ನು ತೊರೆದು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಸಡಗರ ಸಂಭ್ರಮದಿಂದ ಅದ್ಧೂರಿಯಾಗಿ ಶ್ರೀಕೃಷ್ಣ ಜಯಂತಿಯನ್ನು ಆಚರಿಸಿದ್ದಾರೆ. ಬನ್ನಿ, ಇದರ ಪರಿಯನ್ನೊಮ್ಮೆ ನೋಡಿ ಬರೋಣ. ಇದೇ ಸಂದರ್ಭದಲ್ಲಿ ಯುವ ಮುಖಂಡರಾದ ರಾಮು ಯಾದವ್ರವರು ಮತ್ತು ಶ್ರೀಧರ್ ಸೇರಿದಂತೆ ಗ್ರಾಮದ ಮಹಿಳೆಯಾದ ಮಂಜುಳಾ ಮಂಜುನಾಥ್ ಅವರು ಕೂಡ ಮಾತನಾಡಿ ಕಂಬಳಿಪುರ ಗ್ರಾಮದಲ್ಲಿ ನಡೆಯುವ ಶ್ರೀಕೃಷ್ಣ ಜನ್ಮಾಷ್ಟಮಿಯ ವೈಶಿಷ್ಟ್ಯವನ್ನು ವಿವರಿಸಿದ್ದಾರೆ. ಇನ್ನು ದೇವಾಲಯದ ಪ್ರಧಾನ ಅರ್ಚಕರಾದ ಸತ್ಯನಾರಾಯಣ ಶಾಸ್ತ್ರಿಗಳವರು ಮಾತನಾಡಿ, ಕಂಬಳಿಪುರ ಗ್ರಾಮದಲ್ಲಿ ಹೊಸಕೋಟೆ ತಾಲೂಕಿನಲ್ಲೇ ಹೆಸರುವಾಸಿಯಾದ ಬೆಣ್ಣೆ ಮಡಿಕೆ ಒಡೆಯುವ ಸ್ಪರ್ಧೆಯಲ್ಲಿ ಯುವಕರು ಸಡಗರ ಸಂಭ್ರಮದಿಂದ ಭಾಗವಹಿಸಿದಲ್ಲದೆ ಧಾರ್ಮಿಕ ಆಚರಣೆಗಳನ್ನು ಭಕ್ತಿ ಭಾವಗಳಿಂದ ಆಚರಿಸಿ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗುತ್ತಾರೆ ಎಂದಿದ್ದಾರೆ.
ಬರ್ರಿ ಬರ್ರಿ, ಹಂಗೆ ಬರ್ರಿ, ಬರ್ತಾ ಇರ್ರಿ.
రాండమ్మా, ఒక ఐదు నిమిషాలు అట్లా ఉండండమ్మా. వచ్చి యువతకి రష్ అయిపోతుండమ్మా.
ಬರ್ರಿ, ಹಂಗೆ ಬರ್ಬೇಕು. ಹ್ಞೂ, ಹೇಳಿ ಸರ್.
ನಮ್ಮ ಹೆಸರು ಸತ್ಯನಾರಾಯಣ ಅಂತ. ನಾವು ಅರ್ಚಕರಾಗಿ ಇಲ್ಲಿ ಸುಮಾರು ಏಳೆಂಟು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಪ್ರತಿ ವರ್ಷನೂ ಕೃಷ್ಣ ಜಯಂತಿ ಅಂಗವಾಗಿ ಸುಮಾರು ನಾಲ್ಕು ಐದು ಗ್ರಾಮಸ್ಥರು ಸೇರಿ ಇಲ್ಲಿ ಮೊದಲನೇ ದಿನ ಸಂಜೆ ಸಾಯಂಕಾಲ ಕೃಷ್ಣ ಜಯ ಕೃಷ್ಣ ಜಯಂತಿ ಹಿಂದಿನ ದಿವಸ ಹೋಮಗಳೆಲ್ಲ ಆಗುತ್ತೆ. ಸುದರ್ಶನ ಹೋಮದಿಂದ ಗಣಪತಿ ಹೋಮ, ನವಗ್ರಹ ಹೋಮ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಬೆಣ್ಣೆ ಅಲಂಕಾರ ಮತ್ತು ಅಭಿಷೇಕ ಇತ್ಯಾದಿಗಳು ಇರುತ್ತೆ. ಮತ್ತು ಸತ್ಯನಾರಾಯಣ ಸ್ವಾಮಿ ಸಮೇತವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಇರುತ್ತೆ. ಹಾಗಾಗಿ ಎಲ್ಲ ಗ್ರಾಮಸ್ಥರು ಹನ್ನೊಂದು ಗಂಟೆಗೆ ಎಲ್ಲ ದರ್ಶನ ಪಡಿತಾರೆ. ಮತ್ತೆ ಆಮೇಲೆ ಎಲ್ಲ ದೀಪಗಳು ಎಲ್ಲ ಗ್ರಾಮಸ್ಥರು ಇಲ್ಲಿ ನಾಲ್ಕೈದು ಜನ ನಾಲ್ಕೈದು ಊರು ಗ್ರಾಮಸ್ಥರು ಅಲ್ಲಿ ಎಲ್ಲರೂ ಬೆಳಗೋದಕ್ಕೆ ಬರ್ತಾರೆ. ಹಾಗಾಗಿ ಇಲ್ಲಿ ಚೆನ್ನಾಗಿ ನಡೆಯುತ್ತೆ. ನಾಳೆ ಮಂಗಳವಾರ ಮತ್ತೆ ಕಲ್ಯಾಣೋತ್ಸವ ಇದೆ. ಕೃಷ್ಣ ರುಕ್ಮಿಣಿ ಕಲ್ಯಾಣೋತ್ಸವ ಚೆನ್ನಾಗಿ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಕಂಬಳಿಪುರ ವೇಣುಗೋಪಾಲ ಸ್ವಾಮಿ ಸುಮಾರು ನೂರು ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ. ನಮ್ಮ ಮುತ್ತಾತನವರಿಂದ ತಾತನವರಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದು, ಈಗ ನಾವು ವಂಶಪಾರಂಪರ್ಯವಾಗಿ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಗ್ರಾಮದಲ್ಲಿ ವಿಶೇಷವಾಗಿ ಬೆಣ್ಣೆ ಮಡಿಕೆ ಹೊಡೆಯುವ ಕಾರ್ಯಕ್ರಮ ಇರುತ್ತೆ. ಇಲ್ಲಿ ಎಲ್ಲರೂ ಯಾವ ರಾಜಕೀಯವೂ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಯಾದವ ಕುಲದವರೆಲ್ಲರೂ ಒಗ್ಗಟ್ಟಾಗಿ ಎಲ್ಲ ಕಾರ್ಯಕ್ರಮವನ್ನು ಎಲ್ಲ ಜಾತಿ ಎಲ್ಲ ಜಾತಿ ಪಂಗಡ ನೋಡದೆ ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಡ್ತಾ ಇರ್ತಾರೆ.
ಸೊ
ದೇವರು ವೇಣುಗೋಪಾಲ ಸ್ವಾಮಿ ಭಗವಂತ ಎಲ್ರಿಗೂ ಒಳ್ಳೆಯದು ಮಾಡಲಿ ಅಂತೇಳಿ ಕೋರ್ಕೊಳ್ಳುತ್ತೇನೆ.
ನಿಮ್ಮ ಹೆಸರೇನು, ಯಾವ ಊರು, ಕೃಷ್ಣ ಜನ್ಮಾಷ್ಟಮಿಗೆ ಏನು ವಿಶೇಷ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಸರ್?
ಸರ್, ನನ್ನ ನನ್ನ ಹೆಸರು ರಾಮಮೋಹನ್ ಯಾದವ್ ಅಂತ. ನನ್ನ ನನ್ನ ಊರು ಕಂಬಳಿಪುರ. ಈ ನಮ್ಮ ಕಂಬಳಿಪುರ ಗ್ರಾಮದಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಯಾದವ ಜನಾಂಗದವರಿದ್ದು ಈ ಹಬ್ಬವನ್ನು ಈ ಊರಿನಲ್ಲಿ ವಿಶೇಷವಾಗಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ ಸರ್. ನಮ್ಮ ತಂದೆಯವರ ಕಾಲದಿಂದಲೂ ಕೂಡ ಈ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಯಾವ ಜಾತಿಗೆ ಸೀಮಿತ ಆಗದಿರನೆ ಎಲ್ಲ ಜಾತಿಯವರು ಒಗ್ಗಟ್ಟಾಗಿ ಸೇರಿ ಈ ಊರಿನಲ್ಲಿ ಬಹಳ ತುಂಬ ಅದ್ಧೂರಿಯಾಗಿ ಆಚರ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಊರು ಸೇರಿ ಮತ್ತು ಸುತ್ತಮುತ್ತಲಿನ ಗ್ರಾಮದವರೆಲ್ಲ ಸೇರಿ ಈ ಹಬ್ಬಕ್ಕೆ ಪಾಲ್ಗೊಂಡು ಬಹಳ ಅದ್ಧೂರಿಯಿಂದ ಈ ಶ್ರೀ ವೇಣುಗೋಪಾಲ ಸ್ವಾಮಿ ಸೇವೆಗೆ ಎಲ್ಲರೂ ಪಾತ್ರರಾಗ್ತಾರೆ. ಇಂದು ಕೃಷ್ಣಾಷ್ಟಮಿ ಪ್ರಯುಕ್ತ ಈ ಈ ಮಂಡ್ಯ ದೇವಸ್ಥಾನದಲ್ಲಿ ವಿಶೇಷವಾಗಿ ಬೆಣ್ಣೆ ಅಲಂಕಾರ ಮತ್ತು ಊರಿನ ಗ್ರಾಮಸ್ಥರಿಂದ ದೀಪೋತ್ಸವ ಕಾರ್ಯಕ್ರಮ ಮತ್ತು ಬೆಣ್ಣೆ ಒಡಿಕೆ ಒಡೆಯೋ ಕಾರ್ಯಕ್ರಮ, ಇಂದು ಸಂಜೆ ರಾತ್ರಿಗೆ ಭಜನೆ ಕಾರ್ಯಕ್ರಮ, ನಾಳೆ ಮಂಗಳವಾರ ಕಲ್ಯಾಣೋತ್ಸವ ಮತ್ತು ಸಾಯಂಕಾಲ ಪಂಡ್ರಾಪುರಿ ಭಜನೆ ಏರ್ಪಡಿಸಲಾಗಿದೆ. ಈ ಹಬ್ಬದ ಪ್ರಯುಕ್ತವಾಗಿ ವಿಶೇಷವಾಗಿ ಹೋಮ, ಗಣೇಶ ಹೋಮ ಮತ್ತು ಎಲ್ಲ ಹೋಮಗಳನ್ನು, ಎಲ್ಲ ರೀತಿಯ ಹೋಮಗಳನ್ನು ಮಾಡಿಕೊಂಡು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ವಿಶೇಷವಾಗಿ ಈ ಊರಿನ ಎಲ್ಲ ಯುವಕರು ಸೇರಿ, ಯಾವ ಜನಾಂಗದಕ್ಕೆ ಸೀಮಿತ ಆಗದಿರ ಎಲ್ಲ ಯುವಕರು ಸೇರಿ ಬಹಳ ಅದ್ಧೂರಿಯಾಗಿ ಬೆಣ್ಣೆ ಒಡೆಯುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಡ್ತಾರೆ ಸರ್. ಕೃಷ್ಣಾಷ್ಟಮಿ ಪ್ರಯುಕ್ತ ಆ ಶ್ರೀ ಕೃಷ್ಣ ಪರಮಾತ್ಮ ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಮತ್ತು ಮಳೆ ಬೆಳೆ ಚೆನ್ನಾಗಾಗಿ ಜನಗಳು ಕೆಲಸ ಕಾರ್ಯಗಳಲ್ಲಿ ತುಂಬ ಸಮೃದ್ಧಿಯಾಗಿರಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ ಸರ್.
ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಪ್ರಯುಕ್ತವಾಗಿ ಕಂಬಳಿಪುರ ಮತ್ತು ಕೆಂಪಾಪುರ ಜೋಡಿ ಗ್ರಾಮದಲ್ಲಿ ಪೂರ್ವಕಾಲದಿಂದನೂ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂತ ಬರ್ತಾ ಇದೆ. ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಕಂಬಳಿಪುರದಲ್ಲಿ ಸುಮಾರು ಮೂರು ದಿನಗಳ ಕಾಲ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇ ದಿನ ಊರಿನ ಗ್ರಾಮಸ್ಥರಿಂದ ದೀಪಗಳು ಮತ್ತು ಬೆಣ್ಣೆ ಮಡಿಕೆ ಒಡೆಯುವ ಕಾರ್ಯಕ್ರಮ. ಎರಡನೇ ದಿನ ಲೋಕ ಕಲ್ಯಾಣಾರ್ಥವಾಗಿ ಕಲ್ಯಾಣೋತ್ಸವ, ಶ್ರೀಕೃಷ್ಣ ಹಾಗೂ ರುಕ್ಮಿಣಿ ರಾಧೆ ಸಮೇತ ಕಲ್ಯಾಣೋತ್ಸವವನ್ನು ಏರ್ಪಡಿಸಲಾಗಿದೆ. ಮೂರನೇ ದಿನ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಹಳ ವಿಜೃಂಭಣೆ ನಡೀತೈತೆ. ಆಮೇಲೆ ಸಾಯಂಕಾಲ ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಮೂರು ದಿನಗಳು ನಮ್ಮ ಗ್ರಾಮದಲ್ಲಿ ಒಂದು ದೊಡ್ಡ ಹಬ್ಬದ ವಾತಾವರಣ ಫುಲ್ಲು ಸೃಷ್ಟಿಯಾಗಿರ್ತದೆ. ಇಷ್ಟೊಂದು ವಿಜೃಂಭಣೆಯಿಂದ ನಾವು ಈ ಹಬ್ಬನ ನಮ್ಮ ತಲೆ ತಲಾಂತರಗಳಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೀರಿ, ಮುಂದೆನೂ ಅದೇ ಥರ ಆಚರಣೆ ಮಾಡ್ಕೊಂಡು ಹೋಗ್ತೀರಿ. ನಮ್ಮ ಗ್ರಾಮದ ಎಲ್ಲ ಗ್ರಾಮದ ಹಿರಿಯ ಮುಖಂಡರು, ಹಾಗೂ ಗ್ರಾಮದ ಎಲ್ಲ ಬಂಧುಗಳು, ಎಲ್ಲ ಸಹೋದರರು ಇದೇ ಥರ ಗ್ರಾಮದ ಹಬ್ಬಕ್ಕೆ ಎಲ್ಲ ರೀತಿಯ ಸಹಕಾರಗಳನ್ನು ನೀಡುತ್ತಾ ಅವರಿಗೆಲ್ಲ ಒಳ್ಳೇದಾಗಲಿ, ಮುಂದೆನೂ ಇದೇ ಥರ ನಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಇಲ್ಲಿ ತುಂಬಾನೇ ಚೆನ್ನಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡ್ತೀವಿ. ಪ್ರತಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೂ ಇಲ್ಲಿ ರಾತ್ರಿಯಿಂದನೇ ಹೋಮ ಎಲ್ಲ ಮಾಡ್ತೀವಿ. ಮತ್ತೆ ಬೆಳಗ್ಗೆ ಅಭಿಷೇಕ ಎಲ್ಲನೂ ಇರುತ್ತೆ. ಅದ್ರ ಜೊತೆಗೆ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ತೀವಿ. ಆಮೇಲೆ ಊರೆಲ್ಲ ದೀಪೋತ್ಸವ ಮಾಡ್ತೀವಿ. ಹಾಗೆ ನಮ್ಮ ಹೆಣ್ಮಕ್ಳು, ದೊಡ್ಡವರು, ಚಿಕ್ಕವರು ಎಲ್ಲ ಬಂಧುಗಳು, ಬಾಂಧವರು ಎಲ್ಲರೂ ಸೇರಿ ಸ್ವಾಮಿ ಕೃಪೆಗೆ ಒಂದೇ ಸಲ ಬಂದು ಈ ಥರ ಎಲ್ಲ ಖುಷಿಯಾಗಿ ಹಂಚ್ಕೊಳ್ಳೋದು ನಮ್ಗೆ ತುಂಬಾನೇ ಇಷ್ಟ. ಮತ್ತೀಗ ಇವ್ರನ್ನ ಎಲ್ಲ ಅಂದ್ರೆ ಹೆಚ್ಚಾಗಿ ಯಾದವ್ರು ಇದ್ದೀವಿ, ಇವ್ರನ್ನ ಎಲ್ಲ ಮಕ್ಕಳು ಇಲ್ಲಿ ಬೆಣ್ಣೆ ಮಡಿಕೆ ಹೊಡೆಯುವಂಥ ಕಾರ್ಯಕ್ರಮನ ಇಟ್ಕೊಳ್ತಾರೆ. ಈಗ ಒಂದು ಹತ್ತು ನಿಮಿಷದಲ್ಲಿ ಅದು ಶುರು ಆಗತ್ತೆ. ತುಂಬಾನೇ ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಇಷ್ಟಪಟ್ಟು ಒಬ್ರ ಮೇಲೆ ಒಬ್ರು ಹತ್ತಿ ಇಳಿದು ದೂಕಿ ಎಲ್ಲ ಮಾಡಿ ಖುಷಿಯಾಗಿ ಬೆಣ್ಣೆ ಮಡಿಕೆ ಹೊಡಿತಾರೆ.
ನಮ್ಮ ತಾಲೂಕಲ್ಲೇ ನಮ್ಮ ಊರಲ್ಲಿ ಮಾಡ್ದಂಗೆ.
ಹ್ಮ್ ನಮ್ಮ ತಾಲೂಕಿನಲ್ಲೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಂಬಳಿಪುರದಲ್ಲಿ ತುಂಬಾನೇ ಹೆಸರುವಾಸಿ. ಅಷ್ಟು ಜನ ಬರ್ತಾರೆ. ತುಂಬಾನೇ ಊರುಗಳಿಂದ ನಮ್ಮ ಚಿಟ್ಲಘಟ್ಟ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಹೊಸಕೋಟೆ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಆ ಕಡೆ ಎಲ್ಲ ಇಲ್ಲಿ ಕೊಟ್ಟಿರೋಂಥ ಹೆಣ್ಮಕ್ಳು ಮನೆಗಳ ಕುಟುಂಬದವರೆಲ್ಲ ಬರ್ತಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಎರಡು ದಿನ ಇಲ್ಲಿ ಅನ್ನ ಸಂತರ್ಪಣೆ ಎಲ್ಲ ನಡೆಯುತ್ತೆ ಚೆನ್ನಾಗಿ. ಎಲ್ಲ ಮದುವೆ ಊಟ, ಎಲ್ಲರೂ ಬಂದವರು ಹ್ಯಾಪಿಯಾಗಿ ಊಟ ಮಾಡ್ಕೊಂಡು ಸ್ವಾಮಿ ಕೃಪೆಗೆ ಪಾತ್ರರಾಗಿ ಆನಂದವಾಗಿ ಹಿಂದಿರುಗ್ತಾರೆ. ಪ್ರತಿ ವರ್ಷ ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷ ತುಂಬಾನೇ ಚೆನ್ನಾಗಿ ನಡೆಯುತ್ತೆ ನಮ್ಮೂರಲ್ಲಿ ಈ ಹಬ್ಬ.